ಇವಾಗ ನೀವೇ ಪ್ರಸ್ ಪ್ರಸ್ತುತರಿದ್ದೀರಿ, ಕಾಸಿಲ್ಲದೆ ಕೆಲಸ ಮಾಡಿಸ್ಕೊಳಕ್ಕಾಗುತ್ತಾ? ಡಿ ಸಿ ಆಫೀಸಲ್ಲಿ ಕನ್ವರ್ಷನ್ ಮಾಡಿಸ್ಕೊಂಬನ್ನಿ ನೋಡೋಣ ಒಂದು ಕಾಸಿಲ್ಲದೆ. ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಯಾವ ಮಟ್ಟಕ್ಕೆ ಬಂದಿದೆ ಅಂದರೆ ಭ್ರಷ್ಟಾಚಾರನ ಲೀಗಲೈಸ್ ಮಾಡೋದು ಒಳ್ಳೇದು, ಲಂಚನ ಅವಾಗ ಕಡಿಮೆ ಆಗ್ತದೆ. ಈಗ ಕನ್ವರ್ಷನ್ ಫೀಸ್ ಇಷ್ಟಿದೆ, ಲಂಚ ಇಷ್ಟು ಅಂತ ಮಾಡಿಬಿಟ್ರೆ ಬ್ರೋಕರ್ಗಳ ಕಾಟ ಆದ್ರೆ ತಪ್ಪುತ್ತೆ. ಡೈರೆಕ್ಟಾಗಿ ಡಿ ಸಿ ಅವ್ರಿಗೆ I C ಅವ್ರಿಗೆ ಕೊಟ್ಟು ಮುಗಿಸ್ಕೊ ಬರ್ಬೋದು. ಮಾಲೂರಲ್ಲಿ ಬಿಡ್ರಿ, ಮಾಲೂರು ಬೇರೆನೇ ಆಗೋಗಿದೆ. ಮಾಲೂರು ಯಾವ ಥರ ನಿಮಗೆ ಗೊತ್ತಿದೆಯಲ್ಲ, ನಾನು ಹೇಳ್ತಾ ಇರೋದೆಲ್ಲ ಮಾಲೂರು ವಿಷಯನೇ, ನಾನೇನು ಯು ಎಸ್ ಎ ವಿಷಯ ಹೇಳ್ತಾ ಇದ್ದೀನಾ? ಗೊತ್ತಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವ್ರು ನಾನು ಹದಿಮೂರರಿಂದ ಹದಿನೆಂಟನೇ ತನಕ ನಾನು ಎಮ್ ಎಲ್ ಎ ಆಗಿದ್ದಾಗ ಮೂರು ಜಿಲ್ಲಾಧಿಕಾರಿಗಳು ಬಂದರು. ಬಹುಶಃ ಒಂದು ರೂಪಾಯಿ ದುಡ್ಡು ತಗೊಳ್ದೆ ಕಳಿಸಿದ್ರು. ಡಿ ಕೆ ರವಿಯವ್ರಾಗ್ಬೋದು, ನಮ್ಮ ಸತ್ಯವತಿಯವರಾಗ್ಬೋದು, ತ್ರಿಲೋಕ್ ಚಂದ್ರ ಅವರು, ಯಾರು ದುಡ್ಡು ಕೊಟ್ಟು ಬರಲಿಲ್ಲ. ಆಗಿನ ಆಡಳಿತನೇ ಬೇರೆ. ಇವಾಗ public talk, O A C ಬರ್ತಾರಂತ ಇಷ್ಟಂತೆ, ಸಬ್ ರಿಜಿಸ್ಟ್ರಿಗೆ ಇಷ್ಟಂತೆ, ಡಿ ಸಿಗೆ ಇಷ್ಟಂತೆ. ನಿಜ ಸುಳ್ಳು ಯಾರು ಹೇಳ್ತಾರೆ? ಅವ್ರನ್ನೇ ಕೇಳಿ ಆಫ್ the record ಮೂರುವರೆ ಕೋಟಿ ಬಂದಿದ್ದೀನಿ ಅಂತಾರೆ. ಅವ್ರು ದುಡಿಬೇಕಲ್ಲ, ಎಲ್ಲಿ ತಗೊಂಡೋಗ್ತೀರಿ, ಎಲ್ಲಿ ಧರಣಿ ಮಾಡ್ತೀರಿ? ಮೊದಲು ಧರಣಿ ಮಾಡ್ತಾರೆ ಅಂದರೆ ಭಯ ಇರೋದು. ಈಗ ಧರಣಿ ಐನೂರು ಐನೂರು ಜನ ಧರಣಿ ಸೇರ್ತಾರೆ ಅಂದರೆ ಸಾವಿರ ಜನ ಪೊಲೀಸ್ ಇವರೇ ಹಾಕೊಂಡಿರ್ತಾರೆ. ಯಾರ ಮೇಲೆ ಧರಣಿ ಮಾಡೋದು? ಇನ್ನು ಮುಂದಕ್ಕೆ ಹೋದರೆ ಅವ್ರ ಮೇಲೆ ಕೇಸ್ ಹಾಕ್ತಾರೆ. ನೀವು ದಿನ ಓಡಾಡ್ರಿ ಅಂತಾರೆ ಮಾಲೂರಲ್ಲಿ, ಏನು ಮಾಡೋದು ಅಲ್ವಾ? ಅದೇ ನಿಮಗೆ ವಿಷಯ ಕೊಡ್ಬೇಕಷ್ಟೇ, ಬಂದು ಬೈಕೊಂಡು ಹೋಗ್ತಾ ಇರ್ಬೇಕು. ದಿನ ಇರೋಕ್ಕಾಗತ್ತಾ ರಾಜಕಾರಣ? ದಿನ ಬೈಕೊಂಡು ತಿರ್ಗೋದಲ್ಲ ರಾಜಕಾರಣ ಅಂದರೆ. ನಮ್ಗೇನು ಅವಕಾಶ ಇದೆ ಇವತ್ತು? Congress one sided administration throughout ಸ್ಟೇಟಲ್ಲಿ ನಡೀತಾ ಇರೋದು, ಒನ್ ಸೈಡೆಡ್ ಅಡ್ಮಿನಿಸ್ಟ್ರೇಷನ್. ಯಾರು ಕಾಂಗ್ರೆಸ್ ಎಮ್ ಎಲ್ ಎಸ್ ಇದ್ದಾರೆ, ಯಾರು ಕಾಂಗ್ರೆಸ್ ಡಿಫಿಟೆಡ್ ಕ್ಯಾಂಡಿಡೇಟ್ಸ್ ಇದ್ದಾರೆ, ಅವ್ರು ಹೇಳೋಂಥದ್ದು ಕೆಲಸಗಳು ನಡೀತಾ ಇರೋದು. ಅಪೋಸಿಷನ್ ಇದೆ ಇಲ್ಲಿ, ಇಲ್ಲಿ ಜನರು ಕೆಲಸ ಮಾಡಬೇಕು ಅನ್ನೋದೇನಿಲ್ಲ. ಬರೀ ಕಾಂಗ್ರೆಸ್ಸು, ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಎಮ್ ಎಲ್ ಎಗಳಿಗೆ ಹೇಳ್ತಾರ ಮಾಡ್ತಾ ಇರೋದು. ಭ್ರಷ್ಟಾಚಾರ ಮುಗುಲ್ ಮುಟ್ಬಿಟ್ಟಿದೆ. ನಿಮ್ಮಲ್ಲಿ ನೋಡ್ತಾ ಇದ್ದೀರಿ ಕೋಲಾರಲ್ಲಿ ಎಲ್ಲ ಏನೇನು ಆಗ್ತಾ ಇದೆ ಅಂತ. ಪಿ ಡಿ ಒಗಳು ಅಧ್ಯಕ್ಷರುಗಳಾಗೋಗ್ಬಿಟ್ಟವ್ರೆ, ಪಂಚಾಯತಿ ಅಧ್ಯಕ್ಷರುಗಳು ಅವರಾಗೋಗ್ಬಿಟ್ಟವ್ರೆ. ಒಂದೊಂದು ಪಿ ಡಿ ಒ ನೀವೆಲ್ಲ ಗಮನಿಸ್ಬೇಕು, ಎಲ್ಲ ಇನೋವಾ ಇಂಥದ್ರಲ್ಲಿ ಬಂದು ಲೂಟಿ ಮಾಡ್ತಾ ಕೂತವ್ರೆ. ಪಂಚಾಯತಿ ಗ್ರಾಮ ಪಂಚಾಯತಿ ಮೆಂಬರ್ಗಳು ಅವ್ರನ್ನ ಕೇಳೋಂಥ ಶಕ್ತಿ ಕಳ್ಕೊಂಡವ್ರೆ. ಕಾಂಗ್ರೆಸ್ ಪಕ್ಷ ಇದ್ರೆ ಮಾತ್ರ ಮಾತಾಡ್ಬೇಕು, ಇಲ್ಲ ಮಾತಾಡಂಗಿಲ್ಲ. ನೀ ಅಂದ್ರೆ ಏನು, ಈಗ ದಿನಾ ಪ್ರೆಸ್ ಮುಂದೆ ಬಂದು ಬೈಕತ್ತಾನೆ ಇದೀವಿ, ಅಷ್ಟಕ್ಕೆ ಮಾತ್ರ ಸೀಮಿತ ಆಗ್ತಾ ಇದೆ. ಧರಣಿಗಳು ಮಾಡ್ತಾ ಇದೀವಿ, ಬೇಜಾರೇ ಇಲ್ಲ. ಆ ಕಾಲ ಹೋಗ್ಬಿಡ್ತು. ಕದ್ದಾಳಿಕೆ ಪ್ರಕರಣದಲ್ಲಿ ನನ್ನ ಹೆಸರು ಬಂತು ಅಂತ ರಾಮಕೃಷ್ಣ ಹೆಗಡೆ ಅವರು ರಾಜೀನಾಮೆ ಕೊಟ್ರಲ್ಲ, ಆ ಕಾಲ ಎಲ್ಲ ಹೋಯ್ತು. ಜೈಲ್ಗೆ ಹೋದ್ರೂ ಜೈಲಿಂದನೇ ಅಧಿಕಾರ ಮಾಡ್ತೀನಿ ಅಂತಾರೆ. ನೈತಿಕತೆ ಯಾರಿಗೂ ಇಲ್ಲ ರಾಜಕಾರಣಿಗಳಿಗೆ, ಒಳ್ಳೆ ಒಟ್ಟಾಗಿದೆ. ಹಾಗೆ ಎಷ್ಟು ಧರಣಿ ಮಾಡ್ತೀರಿ, ಎಷ್ಟು ಬೈತೀರಿ, ಹೊಡೆಯೋಕ್ಕಾಗತ್ತಾ? ನಮಗೆ ಮಾನ ಮರ್ಯಾದೆ ಇಲ್ಲದೆ ಬದುಕಕ್ಕೆ ಶುರು ಮಾಡಿದೀವಿ ರಾಜಕಾರಣಿಗಳು. ಎಷ್ಟಾರ ಬೈಕಳ್ರಿ. ಆಮೇಲೆ ಇನ್ನೊಂದು ಫ್ಯಾಷನು, ಸಾವಿರಾರು ಕೋಟಿ ಲೂಟಿ ಮಾಡಿದ್ರೆ ಜನನೂ ಇಷ್ಟಪಡ್ತಾವ್ರೆ. ಮಾಡಿದ್ರೆ ಹಂಗೆ ಮಾಡ್ಬೇಕಪ್ಪ ದುಡ್ಡು ಅಂತ ಹೊಸ ಟ್ರೆಂಡ್ ಇದು.
ಅಲ್ಲ, ಜನ ಹೇಳೋದು. ಈಗ ನೀನು ಮೂರು ಸಾವಿರ ಕೋಟಿ ಹೊಡ್ಕೊಂಡೋದ್ರೆ ಅವನು ಬದುಕ್ದಂಗೆ ಬದುಕ್ಬೇಕ್ರಿ ಅಂತಾರೆ. ಹೆಸರುಗಳು ಹೇಳಲ್ಲ. ಜಾಸ್ತಿ ಲೂಟಿ ಮಾಡಿದ್ಮೇಲೆ ಒಂದು ಸ್ಯಾಚುರೇಷನ್ ಪಾಯಿಂಟ್ ದಾಟಿ ಹೋಗ್ಬಿಟ್ರೆ ನೀವೇ ಹೀರೋ. ಲೂಟಿ ಮಾಡಿದವನೇ ಹೀರೋ,
ಸೋಷಿಯಲ್ ಮೀಡಿಯಾ ವೈರಲ್ ಆಗ್ಬಿಡುತ್ತೆ.
ಲೂಟಿ ಮಾಡಿದವನು ಹೀರೋ. ಅಯ್ಯೋ, ಐದು ಸಾವಿರ ಕೋಟಿ ಮಾಡೋನಂತೆ, ನಾವು ನೋಡಿ ಬಾಳ್ ಬಾಳ್ಕೊಂಡಿದ್ದೀವಿ ಅಂತಾರೆ ಸಾಮಾನ್ಯ ಜನ ಮಾತು. ಟೀ ಅಂಗಡಿ ಇದ್ರ ಹತ್ರ ಇರೋದು. ಮಾಡಿದ್ರೆ ಹಂಗೆ ಮಾಡ್ಬೇಕಯ್ಯ ರಾಜಕೀಯ. ಒಂದು ಐದು ಸಾವಿರ ಕೋಟಿ ಮಾಡಿದ್ಮೇಲೆ ಏನು?